ನಮಸ್ಕಾರ ಎಲ್ರಿಗೂ, ನಾವ್ರಿ ಪಾರಬಟ್ಟಿ ಮಂದಿ.
ನಮಸ್ತೆ.
ಇವತ್ತಿನ ರಂಗರಾತ್ರಿ ಒಳಗೆ ಇವತ್ತು Day 6 ಅಲ್ಲ? Yes, Day 1, Day 2, Day 3 3 ದಿನ ಬಂದೀವಿ ರೀ. Day 4, Day 5 2 ದಿನ ಮಳೆ ಹೊಂಟದಂತ ಮಿಸ್ ಆಗಿತ್ತು. ಮಿಸ್ ಆದ್ರೂ ನನಗೆ Day 5 ಅಂದ್ರೆ ನಿನ್ನೆ ನನ್ನ ಫ್ರೆಂಡ್ಸ್ ಎಲ್ಲ ಬಂದಿದ್ರು. ಅವ್ರು ಕಾಲ್ ಮಾಡಿ ಹೇಳಿದ್ರು, ಬೈ Crowd ಮಾತ್ರ ಹೆವಿ ಅದ ಅಂತ ಹೇಳಿದ್ರು. ನಿನ್ನೆ ಮಳೆ ಬಂದಿದ್ರೆ ಅಷ್ಟು ಕೆಸರಿದ್ರು ಡ್ಯಾನ್ಸ್ ಮಾಡ್ರ. ಇವತ್ತು ನಾ ಅವ್ರದ್ದು ರೆಸ್ಪಾನ್ಸ್ ಕೇಳಿ ಇವತ್ತು ನಾ ಬಂದೀನಿ. ಇವತ್ತು ಬಂದು ನೋಡ್ತೀನಿ, ಇವತ್ತು ಕೆಸರು ಅದ ರೀ. ಇವತ್ತು ಕೆಸರದ, ಕೆಸರಿದ್ರು ಯಪ್ಪೋ ಇಷ್ಟು ರಶ್ ರಶ್ ರೀ. ಟಿಕೆಟ್ ತೊಗೊಳಕ್ಕೆ ಜಗಳ, ಫುಲ್ ರಶ್ ಇತ್ತು, ಫುಲ್ ಹೆವಿ. ಮತ್ತು ಇಲ್ಲಿ ಇವತ್ತಿನ ಗೆಸ್ಟ್ ನಿಮ್ಗೆ ಗೊತ್ತು, ಉಗ್ರ ಮಂಜು ಅವರು ಮತ್ತು ಪ್ರಮೋದ್ ಶೆಟ್ಟಿ ಸರ್ ಅವ್ರು ಬಂದಿದ್ರು. ಇವತ್ತಿನ ಕ್ಲಿಪ್ಸ್ಗಳು ಹಾಕ್ತೀನಿ ನೋಡ್ರಿ. ಬರ್ರಿ ಫ್ರೆಶ್ ಗೋಲಿ ಸೋಡೋ ಕುಡಮಿ. ಬೈ ಏನು Crowd by ಇವತ್ತಿನ Crowd?
अबे साले।
ನಾಡ್ದನು ಬರ್ರಿ, 2ನೇ ತಾರೀಕು ತನಕ ಬರ್ರಿ, ಫುಲ್ ಮಜಾ ಮಾಡ್ರಿ. ಹೆಂಗಿದ್ರಿಪ್ಪ? ಮಜಾ ಬರ್ಲಿಲ್ಲ?
ಬಂದಿದ್ದಾರೆ ನಮ್ಮ ಪ್ರೀತಿ ಅಭಿಮಾನಕ್ಕೋಸ್ಕರ ಅವರು ಫೋಟೋಸ್ ಕೊಟ್ಟೆ ಕೊಡ್ತಾರೆ. ಒಂದೆರಡು ಸ್ಟೆಪ್ ಹಾಕಿದ್ರೆ.
ಓಯ್, ನನ್ನ ಕಣ್ ತಪ್ಪಿಸಿ ಒಳ್ಳೆ ಒಳಗಡೆ ಬಚ್ಚಿ ಮಾಡ್ದೆ ಅಂದ್ರೆ ಗೊತ್ತಾಗ್ಬಿಡುತ್ತೆ. ನೀನೇನು ಕೊಡ್ಬೇಕಾಗಿಲ್ಲ, ಎಲ್ಲ ನಾನೇ ಕಿತ್ಕೋತೀನಿ. ಕೈ ಕಟ್ಕೊಂಡು ಪಕ್ಕ ಕಿತ್ಕೊ ಸಾಕು. ತರ್ಕಾಸಿ ಆಟ ಓಡಿಸೋ ನಿಂಗೆ ಸೊಕ್ಕಿರ್ಬೇಕಾದ್ರೆ RD BMW ಓಡಾಡೋ ನನಗಿನ್ನ ಸೊಕ್ಕಿರ್ಬೇಕಾ? ನಿನ್ನ ಹಾಕಿ ಇಲ್ಲೇ ಇದ್ದಾಳ, ಇದೇ ಜಾತ್ರೆ ಇದ್ದಾಳ. ನೀನು ಮುಕ್ಳಿನ ತಾಕತ್ತಿದ್ರೆ ಹುಡ್ಕೊಂಡು ಕರ್ಕೊಂಡು ಹೋಗಲ್ಲ.
ಏ ಮುಜಂಗ ಬಾರ, ಒಂದು ಉಗ್ರ ಹೋರಾಟ ಮಾಡ. ಆಕಾಶದಲ್ಲಿ ನೀ ದೀಪವಾದೆ, ಇರುಳಾಗಿ ನಾನು ನಿನಗಾಗಿ ಆಡ್ತೀರಾ? ಆಡ್ತೀರಾ? ಸಾಂಗ್ ಡ್ಯಾನ್ಸ್ ಆಡಿ ಎಂಜಾಯ್ ಮಾಡಿ.
Thank you so much. ವಾ, ನನಗಾಗಿ ಫ್ರೆಶ್ ಗೋಲಿ ಸೋಡಾ ತೊಗೊಂಡು ಬಂದಿದ್ದಾರೆ. Brand brand S.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಸೊ ನಮ್ಮ ಕಲಬುರಗಿ ಒಳಗೆ ಇವರು ಸ್ಟಾರ್ಟ್ ಮಾಡ್ರಿ ಫ್ರೆಶ್ ಗೋಲಿ ಸೋಡಾ ಅಂತೇಳಿ. ಏ ಏ ಅಟ್ ಎ ಟೈಮ್ ಮಾಡ್ತಿದ್ದೇವಲ್ಲ, ಏ ಅಟ್ ಎ ಟೈಮ್ ಮಾಡ್ತಿದ್ದೇವಲ್ಲ. ಒಂದು ಸೆಕೆಂಡ, ಒಂದು 1 1 2 3 start. Right. ಇವತ್ತು ಏನಾಗಿದೆ ರೀ, ಬೈ ಮಿಸ್ ಆಗಿ ನಾನು ನಂದು ಪಾಸ್ ಬಿಟ್ಟು ಬಂದೀನಿ, ಇದು ಇನ್ಫ್ಲೂಯೆನ್ಸರ್ ಪಾಸ್ ಬಿಟ್ಟು ಬಂದೀನಿ. ಒಳಗೆ ಬಿಡ್ಬೇಕಾದ್ರೆ ನಮ್ಮನ್ನು ಬಿಡಲಾಗಿದ್ರು, ನಮ್ಮನ್ನು ಬಿಡಲಾಗಿದ್ರು. ಯಾಕಲ್ಲ ಏನಂತ? ಏ ಯಾಕ ನಿಂಗೆ ಯಾರ್ಯಾರು ಬಂದರು?
तू समझा? हाँ। नहीं, तू समझा नहीं।
ಯಾಕ ಇನ್ನು ಯಾಕ ಬರ್ಲಿಲ್ಲ ಹುಬ್ಬಳ್ಳಿ ಅವ? ಅಂದ್ರೆ ವಾರದಾಗ 300 ಸಾರಿ ಬಂದು ಹೋಗವ. ವಾರದಾಗ 3 ಸಲ ರೀ, 300 ಸಾರಿ ಬಂದು ಹೋಗ್ತೀನಂತ. ಹಾ, ಈ ವ್ಲಾಗ್ ನೋಡ್ತಾ ಇರ್ತವ್ರೆ, ನನ್ನ ಐಡಿಯಾ ಹೇಳು. ಇನ್ನು ಯಾಕ ಬರ್ಲಿಲ್ಲ ಹುಬ್ಬಳ್ಳಿ ಅವ? ಓಕೆ, ನೋಡಿದ್ರಲ್ರಿ, ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆಗಿತ್ತು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗಮ್ರಿ ಮುಂದಿನ ವಿಡಿಯೋ ಒಳಗೆ.
ಪಾರಪಟ್ಟಿ ಮಂದಿ ಗೆಳೆತಾನ ಮಾಡ್ದವ್ರ ಜೀವನ ಹೈರಾಣ.